ಸುನಂದ, ನೀನಂಥ ತಪ್ಪು ಕೆಲಸ ಏನೂ ಮಾಡಿಲ್ಲ ತಾನೆ? ಅಯ್ಯಮ್ಮ ಪಂಚಾಯತಿಗೆ ಹಾಕ್ತಾಳಂತೆ. ಎಲ್ಲ ನನಗೆ ಫೋನ್ ಮಾಡಿದ್ರು ಅವರು. ಏನಪ್ಪ ನಿಂದು ಆಗ್ಲಲ್ಲನ ಪಂಚಾಯ್ತಿ ಪಂಚಾಯ್ತಿ ಅಂತ ಹೇಳಿ ನಿನ್ನ ಹೆಂಡ್ತಿದ್ದು ನಿಂದನು ಅಂತ ಹೇಳಿ ಬೈದರು. ಅದಕ್ಕೇ ಇಲ್ಲ ಹಿಂಗೆಲ್ಲ ಆಗೈತೆ ಗೌಡ್ರೆ ಅಂತ ಅಂದೆ. ಅದಕ್ಕೆ ಬಾರಪ್ಪ, ಆಯಮ್ಮ ಕರಿಯಕ್ಕೆ ಬಂದಿತ್ತು, ಪಂಚಾಯ್ತಿಗೆ ಹಾಕ್ತೀವಿ ಅಂತ ಹೇಳಿ ಹೇಳವ್ರೆ. ಹ್ಞೂ, ನಿಂದು ಏನು ತಪ್ಪಿಲ್ಲ ತಾನೆ? ಹಾಂ, ಇದೆಲ್ಲ ನಾ ಸೇವಂತಿ ಮಾಡಿರೋ ಕೆಲಸ ತಾನೆ?
ಹ್ಞೂ, ಮತ್ತೆ ಆ ಮನೆಯಾಗ ಮುಂದೆ ಮಾಡಿರೋದು ರೀ. ನಾನು ಹೋಗ್ತಾನೆ ಇರಲಿಲ್ಲ ಕಣ್ರಿ ಮನೆ ಕೆಲಸಕ್ಕೆ. ಏನೋ ಬಿಡು, ದೊಡ್ಡ ಮನೆ ಎಲ್ಲ ಕ್ಲೀನಾಗಿರುತ್ತೆ, ನೀನು ಕುತ್ಕೊಂಡು ಇನ್ನೇನು ಮಾಡೋಣ ಅಂತೇಳಿ ಆ, ನಾನು ನಮ್ಮ ಅಕ್ಕ ಇವತ್ತು ಏನ್ಕೋ ಹೋಗ್ತಿದ್ವಿ. ಆಯಮ್ಮ ಮಾತಾಡಿಸ್ತು, ಏ ಸುನಂದ ಸುನಂದ ಅಂತ. ಏನಕ್ಕ ಅಂತಂದೆ. ಮನೆ ಚೆನ್ನಾಗಿ ಕಟ್ಟಿದ್ದೀರಾ ಕಣಕ್ಕ, ನಾನೊಂದು ದಿವಸ ಬರಬೇಕು ಅಂತಿದ್ದೀನಿ, ನೋಡೋಣ ಅಂತ. ನಮ್ಮದು ಕೊಟ್ಟ ಪ್ಲಾನಿಂಗ್ ಇದೆ, ನೋಡಬೇಕು, ಅದಕ್ಕೆ ಬತ್ತೀನಿ ಕಣಕ್ಕ ಅಂದೆ. ಸರಿ ಆಯಿತು ಬಾರಮ್ಮ, ಯಾರಾದರೂ ಮನೆ ಕೆಲಸದವ್ರು ಇದ್ರೆ ಹೇಳು, ಯಾರು ಗೊತ್ತಿದ್ರೆ ಕರ್ಕಂಬ ಅಂತ ಹೇಳಿದ್ಲ ಅಕ್ಕಯ್ಯ. ಅದಕ್ಕೆ ನಾನು ಬಿಡು ಹೋಗೋಣ, ನಾನಿನ್ನೇನು ಮನೆಗೆ ಕುಕ್ಕೊಂಡು ಇನ್ನೇನು ಬೇರೆ ಬೆಳೆಯಲ್ಲ, ಹಾಂ ಬಿಡತ್ತ ಹೋಗೋಣ, ಹೋಗ್ಬು ಹೋಗತ್ತ. ನಾನು ಮನೆ ಕೆಲಸನಾದ್ರೂ ಮಾಡಿರಿ, ಚೆನ್ನಾಗಿರೋ ಮನೆ ಏನು ಧೂಳು ದುಂಬು ಏನಿರಲ್ಲ, ಹಳೆ ಮನೆ ಆದ್ರೆ ಬೆಳೆ ಹಳೆ ಮನೆ ಸಕ್ಕಡಾಗಿರಲ್ಲ, ಮಾಡೋಕ್ಕಾಗಲ್ಲ ಅನ್ಬೋದು. ಹೊಸ ಮನೆ ಅದ್ರಾಗ ಇನ್ಯಾತ್ ಧೂಳು ದುಮ್ಮು ಯಾತು ಇರಲ್ಲ. ಹಿಂಗೆ ಒಂದಿಟ್ಟು ಕಸ ಹೊಡೆದೊಂದಿಟ್ಟು ನಾಲ್ಕು ವರ್ಷ ಬರೋಕೆ ಇನ್ನು ಏನು ಮಾಡೋಣತ್ತ ಅಂತ ಹೇಳಿ ನಾನು ನಾನೇ ಬತ್ತೀನಿ ಕಣಕ್ಕ ಅಂತ ಹೇಳಿದ್ದೀನಿ. ಸರಿ ಆಯಿತು ಬಾ ಅಂದಳು. ಅವಳೇನೆ ನಾನು ಬರ್ಲಿ ಅಂತಲೇ ನಂಗೆ ಹೇಳವಳೆ. ಹ್ಞೂ, ನಂತ ಯಾಕೆ ಹೇಳ ಅಂದ್ರೆ ನಾನು ಬರ್ಲಿ ಅಂತಲೇ ಹೇಳವಳೆ. ಇದೆಲ್ಲನ ಇವಳು ಸೇವಂತಿ ಪ್ಲಾನು. ನಾನು ಹೇಳಿದ್ರೆ ನಾನು ಯಾಕೆ ಹೇಳೋಣ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಈ ಸೇವಂತಿ ಭಾರಿ ಇದ್ದಾಳೆ.
ಅಲ್ಲ ನೋಡು, ನಾನು ಏನೋ ತಿಳಿಯಲ್ಲ ಒಂದಿಟ್ಟು ಅಂದ್ಕೊಂಡಿದ್ದೆ, ಆದ್ರೆ ಭಾಳ ಐತಿ. ಅವಳಿಗಂತ ಹೆಸರು ಬಂದಿರೋದಕ್ಕೆ ನಾನು ಹೆಂಡ್ತೀವ ಅಂತ ಪಟ್ಟ ಕಟ್ಟಬೇಕು ಅಂತ ಹೆಂಗೆಲ್ಲ ಮಾಡ್ತಾ ಇದ್ದಾಳೆ ನೋಡು. ಹ್ಞೂ, ಹಂಗಾದ್ರೆ ಭಾರಿ ಇದ್ದಾಳೆ, ಎಲ್ಲ ಅವಳದು ಪ್ಲಾನ್ ಇದು. ಓಹೋ ಹೋ ಹೋ ಹೋ, ಭಾರಿ ಇದ್ದಾಳೆ ಕಣಮ್ಮ ಹಂಗಾದ್ರೆ ಅವಳು.
ಹ್ಞೂ ಮತ್ತೆ, ಹ್ಞೂ ಅಷ್ಟಿಷ್ಟಿಲ್ಲ ಅವಳಿಗೆ. ಬಾ ಹೋಗೋಣ, ಏನು ಹೆದರಿಕೆ ಬೇಕಾಗಿದ್ದೇನಿಲ್ಲ, ಬಾ ಹೋಗೋಣ.
ಸರಿ ಆಯಿತು, ನಾನು ಹಂಗೆ ಹೋಗಿರ್ತೀನಿ, ನೀವು ಬರ್ರಿ. ಹ್ಞೂ, ಅಪ್ಪ ಇನ್ನು ಅಮ್ಮಯ್ಯ ಹೋಗ್ಯವ್ರೆ, ಅದೇನು ಕೇಳೋಣ ಅಂತ ಹೇಳಿ. ಅದಕ್ಕೆ ಏನನ್ನ ಮಗ ನಮ್ಮಣ್ಣ ಏನಂತಾನೆ, ನೀನು ನನ್ನ ಹೆಂಡ್ತಿ ಸವಾಸಕ್ಕೆ ಬರಬೇಡ, ನನ್ನ ಹೆಂಡ್ತಿನ ಮಾತಾಡಿಸ್ಬೇಡ ಅಂದ. ನಿನ್ನ ಹೆಂಡ್ತಿನ ಯಾವಾಗ ಇಕ್ಕೆ ಹೋಗು ಅಂದ, ನನ್ನ ಹೆಂಡ್ತಿನ ಯಾವಾಗ ಕಣೋ ಇಕ್ಕೊಂಡಿರೋದು ಅಂತ ಹೇಳಿ ಬಂದಿದ್ದೀನಿ. ಹ್ಞೂ, ಏನೋ ನಾನು ಪ್ರೂವ್ ಮಾಡ್ತೀನಿ, ಹಂಗೆ ಹಿಂಗೆ ಪ್ರೂಫ್ ಮಾಡ್ತೀನಿ ಅಂತ ಹೇಳ್ತಿದ್ಲ ಅಮ್ಮ. ಅದಕ್ಕೆ ನಾನು ನಿನ್ನ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಏನಾನ ತಪ್ಪಿದ್ರೆ ಈಗಲೇ ಹೇಳ್ಬಿಡು, ಸುಮ್ಮನೆ ಅಲ್ಲಿ ಬೈಸ್ಕೋಬೇಕಾಗುತ್ತೆ, ಅದಕ್ಕಾಗಿನ.
ಅವಳು ಯಾಕತ್ತ ವಾಯ್ಸ್ ಡಬ್ಬಿಂಗ್ ಮಾಡಿ ತಗೊಬತ್ತಾಳೆ. ಹ್ಞೂ, ಅದನ್ನೆಲ್ಲ ನಂಬಕ್ಕಾಗುತ್ತೆ. ನಾನು ಅದನ್ನ ಏನು ಹೇಳಿದ್ರು ನಂಬಲ್ಲ. ನಾ ಮಾಡಿಲ್ಲ ಅಂದ್ರೆ ಮಾಡಿಲ್ಲ ಅಷ್ಟೇ ಅಂತವ. ನಾ ಮಾಡಿಲ್ಲ ಅಂದ್ರೆ ಮಾಡಿಲ್ಲ, ಮಾಡಿಲ್ಲ ಅಂದ್ರೆ ಮಾಡಿಲ್ಲ.
ಸರಿ ಆಯಿತು ಬಾ. ನನಗೆ ನಿನ್ನ ಮೇಲೆ ನಂಬಿಕೆ ಐತೆ. ನನಗೆ ಗೊತ್ತು ನಮ್ಮ ಸುನಂದ ಹೆಂಗೆ ಅಂತ. ಅವಳು ಒಂದೊಂದು ರೂಪಾಯಿ ಎಂಟಣಿಗೂ ಲೆಕ್ಕ ಹಾಕ್ಕೊಂಡು ಜೀವನ ಮಾಡಿರೋಳು, ಎಷ್ಟು ಕಷ್ಟ ಅನುಭವಿಸಿ ಬಂದಿರೋಳು ಅವಳು. ಏನೋ ಒಂದು ನಾಲ್ಕು ಕಾಸು ಸಿಗುತ್ತೆ ಅಂತ ಹೇಳಿ ಮನೆ ಕೆಲ್ಸಕ್ಕೆ ಹೋಗಿದ್ಯಾ ಅಂತ ನನಗೂ ಚೆನ್ನಾಗಿ ಗೊತ್ತು. ಬಾ ಹೋಗೋಣ.
ಅಲ್ಲ ನೋಡು, ಮುಳ್ಳಿ ಮುಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದ್ರು ಅಂದ್ರಂತೆ. ಅಲ್ಲ ಇವಳು ಅಂತಾಳನೆ ಬಾರಿ ಇದ್ದಾಳ್ ಕಣಮ್ಮ ಇವಳು, ಒಬ್ಬ ಸುಮಾರಾದ ಹೆಂಗ್ಸಲ್ಲ.
ಸುನಂದ, ಸುನಂದ.
ಏನು ಮಲ್ಲು, ಬಾ.
ನೋಡಿಲಿ, ನಾನು ಪಂಚಾಯ್ತಿ ಹತ್ರ ಹೋಗ್ತಾ ಇದ್ದೀನಿ. ನನ್ನ ಹೆಂಡ್ತಿ ಏನು ಪಂಚಾಯ್ತಿಗೆ ಹಾಕ್ತೀನಿ, ಬರಲೇಬೇಕು ನೀನು, ಹಂಗೆ ಹಿಂಗೆ ಅಂತ ಗಲಾಟೆ ಮಾಡಿದ್ಲು. ನಾನು ನಾಲ್ಕು ಏಟು ಸರಿಯಾಗಿ ತೀಡ್ದೆ, ಆದರೆ ಅವಳು ಕೇಳಲಿಲ್ಲ. ಅದಕ್ಕೆ ಪಂಚಾಯ್ತಿಗೆ ಹಾಕ್ತಾಳಂತೆ, ನೀನು ಪಂಚಾಯ್ತಿಗೆ ಯಾವುದೇ ಕಾರಣಕ್ಕೂ ಒಪ್ಕೋಬೇಡ ಒಪ್ಕೋಬೇಡ, ನನಗೆ ಹಿಂಗೆಲ್ಲ ಹಿಂಗೈತೆ ಅಂತೇಳಿ ಯಾವುದೇ ಕಾರಣಕ್ಕೂ ಒಪ್ಕೊಂಬಕ್ಕೆ ಹೋಗ್ಬೇಡ ನೀನು. ಅವ್ರು ಹೆಂಗೆಲ್ಲ ಒಪ್ಸೋಕೆ ನೋಡ್ತಾರೆ, ನೀನು ಯಾಕೆ ಮಾತಾಡಿಸ್ದೆ ಮಲ್ಲನ್ನ, ನೀನು ಏನನ್ನ ಮಾತಾಡಿಸ್ದೆ ನಮ್ಮ ಹಂಗೆ ಹಿಂಗೆ ಅಂತ ಏನೋ ಒಂದು ಮಾತಾಡಿ ಕೇಳ್ತಾರೆ. ನೀನು ಯಾವುದೇ ಕಾರಣಕ್ಕೂ ನಮ್ಮಿಬ್ಬರ ಮಧ್ಯೆ ಬಂದಿರೋ ಸಂಬಂಧನ ಅವ್ರ ಹತ್ರ ಹೇಳ್ಕೂಡ್ದು. ಹ್ಞೂ ಸರಿನಾ? ನಾನಂತೂ ಬಿಡೋದಿಲ್ಲ ನಿನಗೆ, ಆಗಿದ್ದಾಗಲಿ ಹೋಗಿದ್ದೋಗ್ಲಿ, ಸರಿನಾ? ಅಲ್ಲಿ ಮಾತ್ರ ನೀನು ಯಾವುದೇ ಕಾರಣಕ್ಕೂ ಒಪ್ಕೋಬೇಡ. ನಾನು ಮಾಡಿಲ್ಲ ಮಾಡಿಲ್ಲ, ನಾನು ಇಂಥ ತಪ್ಪು ಕೆಲಸ ಮಾಡಿಲ್ಲ ಮಾಡಿಲ್ಲ, ಒಪ್ಕೋಬೇಡ.
ಅದೇ ಅಣ್ಣ, ನಾನು ಅದನ್ನೇ ಹೇಳ್ತಿರೋದು. ಅವಳೇನೇನು ಮಾಡ್ಯಾಳ ಏನೋ ಅಂತ ಅದಕ್ಕೇನೆ ಒಂದಿಟ್ಟು ಭಯ ಆಗ್ತೈತೆ ಅಂತಂದ್ಲು. ಹೆದ್ರಿಕೆ ಬೇಡ ನೀನು, ಸುಮ್ಮನಿರು, ಹೆದ್ರಿಕೆ ಮಕ್ಕ ಹೋಗ್ಬೇಡ ಅಂತ ಹೇಳ್ತಾ ಇದ್ದೀನಿ. ನಾನಿದ್ದೀನಿ, ಅವಳು ಸೇವಂತಿ ಮಾಡಿರೋದಂತ ಅವಳ ಮೇಲೆ ಎತ್ತಾಕಿದ್ದೀವಿ ಇವಾಗ. ಹ್ಞೂ ಇವಾಗ ಅವಳ ಮೇಲೆ ಎತ್ತಾಕಿ ಅವಳು ಅವಾಗ ನಮ್ಮ ನಾನು ಎರಡು ಮೂರು ಮದುವೆ ಆಗಿದ್ದೀನಿ, ಎರಡು ಮೂರು ಮದುವೆ ಆಗಿರೋಳು ಅಂತ ಹೇಳಿ ಅಂತಿದ್ವಲ್ಲ, ಅದಕ್ಕೆ ನಮ್ಮ ನಂಬ್ತಾರೆ ಅಂತ ಹೇಳಿ ಇವಳು ಇಂತಾಳೇನೆ ಅಂತ ಹೇಳಿ ಪ್ರೂಫ್ ಮಾಡೋಕ್ಕಾಗಿನೇ ಹಿಂಗೆ ಮಾಡ್ತಾ ಇದ್ದಾಳೆ ಇವಳು ಅಂತ ಹೇಳಿ ಅವಳ ಮೇಲೆ ಎತ್ತಾಕ್ತಾ ಇದ್ದೀವಿ.
ಹಾಂ ಹಾಂ ಗುಡ್ ಗುಡ್ ಗುಡ್. ಈ ಥರ ಯಾವುದಾದ್ರೂ ಹುಡ್ಕೋಬೇಕು ಗುಡ್ ಗುಡ್ ಐಡಿಯಾಗಳ. ಹಾಂ, ಗುಡ್ ಗುಡ್ ಐಡಿಯಾಗಳೆಲ್ಲ ಹುಡ್ಕೊಂಡು ಒಳ್ಳೊಳ್ಳೆ ತಲೆ ಓಡಿಸಿ ಮಾತಾಡು. ಯಾವುದೇ ಕಾರಣಕ್ಕೂ ಒಪ್ಕೊಳಕ್ಕೆ ಹೋಗ್ಬೇಡ, ಸರಿನಾ? ನಾನು ಇಲ್ಲಾಸಿ ಹೋಗ್ತೀನಿ, ನೀವು ಇಲ್ಲಾಸಿ ಬರ್ರಿ. ಒಂದೇ ಹತ್ರ ಹೋಗ್ಬಿಟ್ರೆ ಮತ್ತೆ ಡೌಟ್ ಬರುತ್ತೆ. ಹ್ಞೂ, ನಿನ್ನ ಗಂಡ ಎಲ್ಲಿಗೋದ, ಹೋದ್ನಾ?
ಹ್ಞೂ, ಇವಾಗಿನ ಹೋದ್ರ ಅವರು, ಅದಕ್ಕೇನೆ ಅವಳೇನು ಪಂಚಾಯ್ತಿಗೆ ಹಾಕ್ತೀನಿ, ಮರ್ಯಾದೆ ತೆಗಿತೀನಿ ತೆಗಿತೀನಿ ಅಂತಾಳೆ. ಹ್ಞೂ, ತೆಗಿಲಳ್ ಬಿಡು, ಅದೇನು ಮಾಡ್ತಾಳೆ ನೋಡೋಣ.
ಹ್ಞೂ ಸರಿ ಆಯಿತು, ನಾನು ಇಲ್ಲಾಸಿ ಹೋಗ್ತೀನಿ, ಬೇಗ ಬರ್ಬಿಡ್ರಿ.
ನೋಡಿ ಎಷ್ಟು ಆಸೆ. ಹ್ಞೂ, ಭಾಳ ಆಸೆ ಕಣೆ ನಿನ್ನ ಮೇಲೆ. ಹ್ಞೂ, ಇಷ್ಟೊಂದು ಆಸೆ ಇಟ್ಕೊಂಡಿರೋರು ಯಾವುದೇ ಕಾರಣಕ್ಕೂ ನಿನ್ನಂತೂ ಕೈ ಬಿಡೋದಿಲ್ಲ ಬಿಡು. ಏ ಅಕ್ಕ, ನನಗೆ ನನಗೆ ಮಲ್ಲು ಮೇಲೆ ನಂಬಿಕೆ ಇದೆ ಬಿಡು. ಹ್ಞೂ, ಮಲ್ಲು ಮೇಲೆ ನಂಬಿಕೆ ಇದೆ ನನಗೆ. ನಾನು ಯಾವುದೇ ಕಾರಣಕ್ಕೂ ಏನೇ ಆಗಲಿ, ಅವಳು ಏನೇ ಮಾಡಲಿ, ಅವಳೇ ಹೋಗ್ಬೇಕು ಅಚ್ಚಿಕೆ. ಹ್ಞೂ, ಅಷ್ಟೇ. ನಮ್ಮಿಬ್ರಿಗೂ ಹೇಳ್ತಾ ಹೇಳ್ತಾ ಅದೇನಾಗುತ್ತಾ ಆಗಲಿ, ನಾವಂತೂ ಬಿಡೋದಿಲ್ಲ. ಅದೇನು ಬರುತ್ತೋ ಬರಲಿ ನೋಡೋಣ. ನನಗೆ ಮುಂದೆ ಅದೇನು ಬಂದರೂ ನಾನಂತೂ ಬಿಡೋದಿಲ್ಲ ಕಣೆ. ಸರಿ ಆಯಿತು ಬಾ ಹೋಗೋಣ. ಹ್ಞೂ, ಅದೇನು ಮಾಡ್ತಾಳೆ ನೋಡಲಿ, ಅದೇನು ಪಂಚಾಯ್ತಿಲಿ ಒದರ್ತಾಳು ಒದರ್ಲಿ, ನಾನು ಹೇಳ್ತೀನಿ ಸರಿಯಾಗಿ. ಎದ್ರುಕೊಂಡ್ರೆ ಎದುರಿಸ್ತಾರೆ ಈಗಿನ ಜನ, ಪಂಚಾಯ್ತಿ ಅಂದಿದ ತಕ್ಷಣ ಹೆದರಿಕೆ ಬಿಡ್ತಾರೆ ಅನ್ಕೊಬಿಟ್ಟವಳು ಇವಳು. ಹ್ಞೂ, ನಾನೇನೇನು ಹೆದ್ರಿಕೆಮ್ಮ ಅಂತಾಳಲ್ಲ ಆಳು. ಅದೇ ಫೋನ್ನಾಗ ಏನಾನ ರೆಕಾರ್ಡ್ ಪಕಡ್ ಏನೋ ತೋರಿಸ್ತಾಳೆ ಏನೋ ಅನಿಸುತ್ತೆ. ಅದೇ ಫೋನ್ನಾಗ ಏನೋ ಒಂದು ಮಾಡ್ಕೊಂಡಿದ್ರು ಹೋಯ್ತು, ಮಾಡ್ಕೊಂಬಿಡ್ಲಿಲ್ಲ ಅಂತಂದರೆ ನೀನು ಹಂಗೆಲ್ಲ ಮಾತಾಡಿದ್ದು ಹಂಗೆ ಮಾಡಿದ್ದು ಎಲ್ಲ ಹೇಳ್ತಾಳ. ನಾನು ಕೇಳ್ತೀನಿ ಇವಾಗ. ಇಲ್ಲಿ ನೋಡಿಲಿ, ಎಲ್ಲ ಬರೀ ಫೋನ್ನಾಗ ಹಿಂಗೆ ಮಾತಾಡಿದ್ರು ಹಿಂಗೆ ಮಾತಾಡಿರೋ ಅಂತೇಳಿ ಬರೀ ರೆಕಾರ್ಡ್ ಹಾಕಿ ತೋರಿಸ್ತಾರೆ, ನನ್ನ ವಾಯ್ಸ್ ಅವ್ರಿಗೆ ಕನ್ವರ್ಟ್ ಮಾಡ್ತಾರೆ ಅಂತ ಹೇಳ್ತೀನಿ. ಹಂಗೆ ಕನ್ವರ್ಟ್ ಮಾಡೋ ಅಂಥ ಆ್ಯಪ್ಗಳು ಇದ್ದಾವೆ, ನನ್ನ ವಾಯ್ಸ ಅದಕ್ಕೆ ಅವರೇ ಮಾತಾಡಿ ಅದಕ್ಕೆ ನನ್ನ ವಾಯ್ಸ್ ಕನ್ವರ್ಟ್ ಮಾಡಿದ್ದಾರೆ, ನಾನು ಇದನ್ನು ನಂಬೋದಿಲ್ಲ ಅಂತೀನಿ. ಹ್ಞೂ, ನಾನು ಇದನ್ನು ನಂಬೋದಿಲ್ಲ ಅಂತೀನಿ.
ಆಡಿಯೋ ವಿಡಿಯೋ ಎಲ್ಲ ಮಾಡಿದರೆ ಏನು ಮಾಡ್ತೀಯ? ಅವಾಗ ಏನು ಹೇಳ್ತೀಯ ಸುನಂದ? ಅದನ್ನು ನಾನೇ ಎಲ್ಲನ ಅಂತ ಹೇಳಿ ಆ, ಹಂಗೆ ಎಡಿಟ್ ಮಾಡೋ ಆ್ಯಪ್ಗಳು ಇದ್ದಾವೆ ನನ್ನ ಥರನೇ. ನನ್ನ ನನ್ನ ಫೇಸು, ನನ್ನ ಡ್ರೆಸ್ ಎಲ್ಲ ಸೇಮ್, ನನ್ನ ಫೋಟೋ ತೆಗೆದು ಹಂಗೆ ಬೇರೆಯವರು ಇದು ಇದಕ್ಕೆ ಜೋಡಿಸೋದು ಇದೆ ಅಂತ ಹೇಳ್ತೀನಿ. ಹ್ಞೂ, ಹಂಗೆ ಹೇಳ್ತೀನಿ. ಅದೇ ಮತ್ತೆ ಇವಾಗ ಏನು ಎಂತೆಂಥ ಆ್ಯಪ್ಗಳು ಬಂದಿದ್ದಾವೆ, ಹ್ಞೂ ಎಂತೆಂಥ ಆ್ಯಪ್ಗಳು ಇದ್ದಾವೆ ಅಂತ ಅದ್ರಾಗೆ ಇದೆಲ್ಲ ಏನು ಮಾಡೋದೇನು ದೊಡ್ಡದಲ್ಲ ಅಂತ ಹೇಳಿ ಹೇಳು. ಹ್ಞೂ, ಹೆದರಿಕೆ ಮಕ್ಕ ಹೋಗಬೇಡ.
ಸುಮ್ಕಿರತ್ತ, ಅವ್ರೇನಾನ ಮಾಡ್ಕೊಂಬ್ಲೇಳು, ನೀನು ಯಾಕೆ ಮಾತಾಡಕ್ಕೆ ಹೋಗ್ತೀಯ?
ಇಲ್ಲ ಕಣಪ್ಪ, ನಾನು ಅಂದಲೆ ಅಂತ ಸುಮ್ಮನೆ ಇರಲ್ಲ. ನನ್ನ ಹೆಂಗಂದ್ಲು ಮತ್ತೆ ಅವಳು ನನ್ನ ಹೆಂಗಂದ್ಲು? ನಾನಂತೂ ಅನ್ನಿಸ್ಕೊಂಡು ಸುಮ್ಕಿರಲ್ಲ ಕಣಪ್ಪ. ನಾನು ಹೇಳ್ತೀನಿ, ನನ್ನ ಯಾಕೆ ಅಂದ್ಲು ಇವಳು? ಎರಡು ಮೂರು ಮದುವೆ ಆದಳಂತ, ಮತ್ತೆ ಇವಳೆಂತ ಓಟು ಬಿಟ್ಟವಳು, ಇವಾಗ ಯಾಕಿಂತ ಒಟ್ಟು ಬಿಟ್ಟು ಕೆಲಸ ಮಾಡ್ತಾ ಇದ್ದಾಳೆ ಇವಳು ಮದುವೆ ಆದ್ಮೇಲೆ ಅಂತ ಕೇಳ್ತೀನಿ. ಈಗ ನಾನಂತೂ ಅಂತವಳ, ಸರಿ ಓಕೆ ನಾನು ಒಪ್ಕೊಂತೀನಿ, ನಾನಂತವಳೆ ಅಂತ. ಅವಳು ನೆಟ್ಗಿರೋಳಾದ್ರೆ ನೆಟ್ಗಿರ್ಬೇಕಾ? ಹಾಂ, ನನ್ನ ಯಾಕೆ ಅನ್ಬೇಕು? ಸುಮ್ಮನೆ ನಾನು ನೆಟ್ಗಿದ್ದೀನಿ ಅಂತ ಅವಳು ಅವಳು ಪಾಡಿಗೆ ಅವಳು ಇದ್ದಿದ್ರೆ ನಾನು ಈ ಮಾತಾಡ್ತಿರ್ಲಿಲ್ಲ. ಹ್ಞೂ, ಅವಳು ಮಾಡಿರೋ ಇದಕ್ಕೆ ನಾನು ನಂಬಲೇಬೇಕು ಕಣಪ್ಪ, ನಾನು ನಂಬಲೇಬೇಕು.
ನೀನು ಪ್ರೆಗ್ನೆಂಟು, ಸುಮ್ಮನೆ ಯಾಕಂತದೆಲ್ಲ ಟೆನ್ಷನ್ ತಗೊಂಡು ಬಿಟ್ಟಾಕ್ಬಿಡ್ಬೇಕು ಅವ್ರು ಹಂಗೇನೆ ಅಂತ ತಿಳ್ಕೊಂಡು ಅವ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ತಲೆ ಕೆಡಿಸ್ಕೊಂಡಷ್ಟು ಭಾಳ ನಿನಗೆ ತಲೆ ಕೆಡೋದು. ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ, ಸುಮ್ಮನೆ ಬಿಸಿ ಹಾಕ್ಕೊಂಡಿರ್ಬೇಕಂತಾನೆಲ್ಲ ಯಾವತ್ತಿದ್ರು ಏ ತೆಗಿ ಇವೆಲ್ಲ ಯಾತ ಅಂತೇಳಿ ಸರಿ ಬಿಸಿ ಹಾಕ್ಕೊಂಡಿದ್ರೆ ಮಾತ್ರ ಅವಕ್ಕೆಲ್ಲ ಬುದ್ಧಿ ಬರೋದಿಲ್ಲ ಅಂದ್ರೆ ಬುದ್ಧಿ ಬರೋದಿಲ್ಲ ನೋಡು. ಅದಕ್ಕೇ ನೀನು ಅವ್ರ ಬಗ್ಗೆ ತಲೆ ಕೆಡಿಸಬೇಡ. ತಲೆ ಕೆಡಿಸ್ಕೊಂಬಂಗೆ ನಿನ್ನ ಪಾಡಿಗೆ ನೀನು ಸುಮ್ಮನೆ ಇರೋದು ಕಲಿ. ಹ್ಞೂ, ಏನಾನ ಮಾತಾಡ್ಕೊಂಬ್ಲೇಳು.
ಎಲ್ಲ ಪ್ಲಾನಿಂಗ್ ಮಾಡ್ಕೊಂಡು ಹೋಗ್ತಾರೆ, ಎಲ್ಲ ಕೇಳಿಸ್ಕೊಂಬಂದಿದ್ದೀನಿ. ಹಿಂಗಂದ್ರೆ ಹಿಂಗನ್ಬೇಕು, ಹಿಂಗಂದ್ರೆ ಹಿಂಗನ್ಬೇಕು ಅಂತ ಹೇಳವ್ರೆ. ನಾವು ಇವಾಗ ಎಲ್ಲ ಕೇಳಿಸ್ಕೊಂಡು ನಾವು ಹಂಗಂದ್ರೆ ಹಂಗಂತೀವಿ, ಹಂಗಂದ್ರೆ ಹಿಂಗಂತೀವಿ, ನಮಗೂ ಗೊತ್ತೈತೆ. ಅಯ್ಯಪ್ಪ ನೋಡು, ನೀನು ಅನ್ಬೇಡ ಸುಮ್ಕಿರು, ಏನಾನ ಮಾಡ್ಕೊಂಬ್ಲೇಳು ಅಂತೈತಿ. ಇಲ್ಲ ಕಣಪ್ಪ, ನಾನು ಅಂದಿರೋದು ನಾನು ಅಂದೆ ಅಂತೀನಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಅಣ್ಣ ಅನ್ಬೇಕು, ಅನ್ಲಿಲ್ಲ ಅಂದರೆ ಇನ್ನೊಂದು ದಿವಸ ಸೇವಂತಿಗೆ ಇನ್ನೊಂದು ಮಾತಾಡ್ತಾರಪ್ಪ. ಹಾಂ, ಆವಾಗ ಮಾತಾಡೋಕ್ಕೆ ಭಯ ಇರುತ್ತೆ. ಇನ್ನೊಂದು ದಿವಸ ಇನ್ನೊಂದು ಅಂತಾರೆ. ಇವಾಗ ಸುಮ್ಮನೆ ಬಿಟ್ಟರೆ ನೀವು ಸುಮ್ಮನಿರ್ರಿ, ಮಾತಾಡ್ಲೇಳು. ಅಲ್ಲ, ಅವರು ಏನೆಲ್ಲ ಅನ್ಕೊಂಡು ಪ್ಲಾನ್ ಮಾಡ್ಕೊಂಡು ಹೋದ್ರು ಗೊತ್ತಾ? ಇವಾಗ ಅವ್ರ ಪ್ಲಾನ್ ಎಲ್ಲ ನನಗೆ ಗೊತ್ತಾಯಿತು. ಹ್ಞೂ, ವಾಯ್ಸ್ ಎಲ್ಲ ಡಬ್ಬಿಂಗ್ ಮಾಡಿದ್ದಾರೆ, ವಾಯ್ಸ್ ಎಲ್ಲ ಡಬ್ಬಿಂಗ್ ಮಾಡಿದ್ದಾರೆ ಅಂತ ಅನ್ನೋ. ನಾನು ನಿಜವಾಗ್ಲೂ ನನ್ನ ಫೋನಲ್ಲಿ ಕ್ಯಾಮ್ರಾದಲ್ಲಿ ಮಾಡಿರೋದೇ ತೋರಿಸ್ತೀನಿ. ಅವಳೇ ಬುದ್ಧಿವಂತಿ ಅನ್ಕೊಬಿಟ್ಟವಳೆ. ಹ್ಞೂ, ಅವಳೇ ಬುದ್ಧಿವಂತಿ ಅನ್ಕೊಬಿಟ್ಟವಳೆ. ನನ್ನ ಕ್ಯಾಮ್ರಾದಲ್ಲಿ ಕ್ಯಾಮ್ರಾನೇ, ನನ್ನ ಫೋನ್ ಕ್ಯಾಮ್ರಾದಲ್ಲಿರೋದೇ, ಏನು ವೀಡಿಯೋ ಮಾಡಿರ್ತೀವಿ ಅದು ಕ್ಯಾಮ್ರಾದಲ್ಲಿ ಇದಾಗಿರುತ್ತಲ್ಲ, ನನ್ನ ಫೋನಲ್ಲಿ ಮಾಡಿರೋ ಕ್ಯಾಮ್ರಾನೇ ಅಂತೇಳಿ ತೋರಿಸ್ತೀನಿ. ಹ್ಞೂ, ಅಬ್ಬಾ ಅಬ್ಬಾ, ಅವಳೇನು ಅನ್ಕೊಂಡಾಳ, ಆಡಿಯೋ ವೀಡಿಯೋ ಎಲ್ಲನ ತೋರಿಸ್ಬೇಕು. ಆಡಿಯೋ ಅಂತಂದರೆ ನಾನು ಮಾತಾಡಿರೋದಲ್ಲ, ಅದೆಲ್ಲನ ಡಬ್ಬಿಂಗ್ ಮಾಡ್ಬೋದು ಅಂತಲೂ ಹೇಳ್ತಾಳಂತೆ. ಮತ್ತು ವಿಡಿಯೋ ತೋರಿಸಿರೂ ಅದೆಲ್ಲನ ಎಲ್ಲ ಸೆಟ್ಟಿಂಗ್ಸ್ ಮಾಡಿರೋದು ಆ್ಯಪಲ್ಲಿ ಅಂತ ಹೇಳ್ತಾಳಂತೆ. ನಾನು ಅನ್ನೋ ಥರ ಸೆಟ್ಟಿಂಗ್ಸ್ ಮಾಡಿರೋದು ಅಂತ ಹೇಳ್ತಾಳಂತೆ. ಅದೆಲ್ಲ ನನ್ನ ಕ್ಯಾಮ್ರಾದಲ್ಲಿ ಮಾಡಿರೋಂಥ ವಿಡಿಯೋ ಇಷ್ಟು ಗಂಟೆಗೆ ಮಾಡಿದ್ದೀನಿ, ಇಷ್ಟು ಗಂಟೆಗೆ ಹಿಂಗೆ ಆಗೈತೆ ಅಂತ ಹೇಳಿ ಕ್ಯಾಮ್ರಾದಲ್ಲಿ ಮಾಡಿರೋದು ಕ್ಯಾಮ್ರಾನೇ ತೋರಿಸುತ್ತೆ. ಎಡಿಟಿಂಗ್ ಮಾಡಿರೋದಾದರೆ ಇಂಥ ಆ್ಯಪಲ್ಲಿ ಎಡಿಟಿಂಗ್ ಮಾಡಿರೋ ಅಂಥ ವಿಡಿಯೋ ಅಂತ ಅದು ತೋರಿಸುತ್ತೆ. ಹಾಂ, ಇಂಥ ಆ್ಯಪಲ್ಲಿ ಮಾಡಿರೋದಂತೆಲ್ಲ ತೋರಿಸುತ್ತಲ್ಲ. ನಾನು ಕೇಳ್ತೀನಿ, ಅಯ್ಯೋ ಅವರೇ ಬುದ್ಧಿವಂತರು ಅನ್ಕೊಬಿಟ್ಟವ್ರೆ. ಹಾಂ, ಅದಕ್ಕೆ ನಮ್ಮ ಬುದ್ಧಿವಂತರು ಇರ್ತಾರೆ ಎಂಬುದು ಗೊತ್ತಿಲ್ಲ ಅವಕ್ಕೆ. ಹ್ಞೂ, ಅಯ್ಯೋ ದೇವ್ರೆ. ಹ್ಞೂ ನಾನು ಹಿಂಗೆ ಫೋನ್ ತಗೊಂಡೋಗಲ್ಲಿ ಸೋಫಾದ ಮೇಲೆ ಕರೆಕ್ಟಾಗಿ ಇಕ್ಕಿದ್ದೆ, ಆಡಿಯೋ ವಿಡಿಯೋ ಎರಡೂ ಆಗೈತೆ ಕಣೆ ಸೇವಂತಿ. ಹ್ಞೂ ನಾನು ಅಲ್ಲಿ ಇಕ್ಬಿಟ್ರೆ ಎಲ್ಲ ಫುಲ್ ನಮ್ಮ ಮನೆನೇ ಕಾಣಿಸುತ್ತೆ. ಅಲ್ಲಿ ಅವಳು ನೋಡಲಿಲ್ಲ ನನ್ನ ಫೋನ್ ಇಕ್ಕಿದ್ದ. ನನ್ನ ಫೋನ್ ಇಕ್ಕಿದ್ದು ನೋಡ್ದ ನೋಡ್ದಲ್ಲೇ ಸುಮ್ಮನೆ ಮಾತಾಡ್ತಾ ಇದ್ದಾಳೆ. ಹ್ಞೂ ಸಿಗೆ ಬಿದ್ದಿರೋದು, ನಾನು ಬಂದಿರೋದು ಪ್ರತಿಯೊಂದು ಆಗಿದೆ. ಹ್ಞೂ ಅವ್ರ ಮುಂದೆ ಉಗುಳಿಸ್ಬೇಕು, ಚೆನ್ನಾಗಿ ಉಗುಳಿಸ್ಬೇಕು ಎಲ್ಲರೂ. ನೋಡು, ಅವಳು ನಂಬ್ತಿದ್ಲು, ಇದು ಇವಳಿಗಾಯ್ತು, ಅವಳು ನಂಬ್ತಿದ್ಲು ಅಂತ ಹೇಳಿ ಸರ್ ಸರಿ ಸರ್ ಸರಿಯಾಗಿ ಉಗುಳ್ಬೇಕು, ಗೊತ್ತಾಗುತ್ತೆ. ಹ್ಞೂ ಉಗುಳ್ತಾಗ್ಲೇ ಮತ್ತೆ ಗೊತ್ತಾಗೋದಿಲ್ಲ ಅಂದರೆ ಹೆಂಗಾಡ್ತಾಳೆ ಗೊತ್ತೇ? ಮತ್ತೆ ನಾನು ಅವಳಾಗಿದ್ರೆ ಸುಮ್ಮನೆ ಬಿಡವಳ? ನನ್ನಾದ್ರೆ ನೋಡಿ ಜನ ಹೆಂಗೆ ಮಾತಾಡ್ತಾರೆ.
ಹ್ಞೂ ನಮ್ಮ ಜನ ಹಂಗೆ ಮಾತಾಡೋದು, ಏನು ಮಾಡೋಣ ಬಿಡತ್ತ ಹೋಗ್ಲಿ. ಹ್ಞೂ ಇವಳು ಹೋಗ್ನಲ್ಲೋ, ನಾನು ನೀನು ಬಸ್ರಿ ಬೇರೆ, ಯಾಕೆ ಸುಮ್ಮನೆ ಟೆನ್ಷನ್ ತಗೊಂಡು ಸುಮ್ಕಿರತ್ತಂದೇ ಹೋಗ್ತೀನಿ ಹೇಳ್ಬೇಕು ಅಂತ ಅವಳು. ಹೋಗ್ಲಿ ಹೇಳು.
ನೀನು ಬಾ.
ಏ ನಾನು ಬರೋಕ್ಕಾಗಲ್ಲ. ಹ್ಞೂ ನಾನು ಇನ್ಯಾತಕ್ಕೆ ಬರೋ.
ಅವ್ರು ಅನ್ಕೊಂಡಿರೋದು, ಅವ್ರು ಪ್ಲಾನ್ ಮಾಡ್ಕೊಂಡಿರೋದೆಲ್ಲ ಕೇಳಿಸ್ಕೊಂಡಿದ್ದೀನಿ. ಅವ್ರು ಹೇಳಿದ್ಕೊಂದೆಲ್ಲ ನನಗೂ ಉಲ್ಟಾ ಹೇಳೋದು ಗೊತ್ತೈತೆ. ಅವರು ನಾನು ಹೇಳಿರೋದಕ್ಕೆಲ್ಲ ಉಲ್ಟಾ ಕೇಳ್ತಾರಂತೆ, ಉಲ್ಟಾ ಮಾತಾಡ್ತಾರಂತೆ, ಹಂಗೆ ಮಾತಾಡೋದಂತೆ ನೋಡ್ರಿ. ಹಾಂ, ಒಬ್ಬೊಬ್ಬ ಎಂತೆಂಥ ಜನ ಇರ್ತಾರೆ ಅಂತೇಳಿ ನೋಡ್ತಾ ಇರಿ. ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.